ಕೆ ಆರ್ ನಗರ ಮಹಿಳೆ ರೇಪ್ ಕೇಸ್ನಲ್ಲಿ ಪ್ರಜ್ವಲ್ ದೋಷಿ. ನಾಳೆ ಶಿಕ್ಷೆ ಪ್ರಮಾಣವನ್ನ ಜನಪ್ರತಿನಿಧಿಗಳ ಕೋರ್ಟ್ ಪ್ರಕಟಿಸುತ್ತೆ. ಏಳ ಹತ್ತ ನೋಡಿ, ಮಿನಿಮಮ್ ಅಂತ ಅಂದ್ರೆ ಹತ್ತು ವರ್ಷ ಜೈಲು ಶಿಕ್ಷೆ ಆಗುವಂತ ಸಾಧ್ಯತೆ ಇದೆ. ಮ್ಯಾಕ್ಸಿಮಮ್ ಅಂತ ಅಂದ್ರೆ ಜೀವಾವಧಿ ಶಿಕ್ಷೆ ಕೂಡ ವಿಧಿಸುವಂತ ಸಾಧ್ಯತೆ ಇದೆ. ಕೇವಲ ಏಳು ತಿಂಗಳಲ್ಲೇ ಸಾಕ್ಷ್ಯ ವಿಚಾರಣೆಯನ್ನ ಪೂರ್ಣಗೊಳಿಸಿ ತೀರ್ಪನ್ನ ಪ್ರಕಟಿಸಿದ್ದಾರೆ. ತ್ವರಿತಗತಿಯಲ್ಲಿ ವಿಚಾರಣೆಯನ್ನ ಪೂರ್ಣಗೊಳಿಸಿ ಪ್ರಕಟಣೆ ಮಾಡಿರುವಂತ ತೀರ್ಪಿದು. ಆಮೇಲೆ ಹಿಂದೆದೆಲ್ಲ ನಾವು ರೆಫರೆನ್ಸ್ ತಗೊಂಡ್ರೆ ಈ ಥರ ಏಳು ತಿಂಗಳ ಅವಧಿಯಲ್ಲೇ ವಿಚಾರಣೆ ಎಲ್ಲ ನಡೆಸಿ ಇಷ್ಟು ಬೇಗ ತೀರ್ಪು ಕೊಟ್ಟಿರುವಂಥದ್ದು ಕೂಡ ಒಂದು ರೀತಿ ನ್ಯಾಯಮೂರ್ತಿಗಳ ಒಂದು ದಾಖಲೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಹಿಂದೆ ನೀವು ಯಾವುದೇ ಉದಾಹರಣೆ ತಗೊಳ್ಳಿ ಕೇಸ್ಗಳಲ್ಲಿ, ಇಷ್ಟು ಶಾರ್ಟ್ ಪೀರಿಯಡಲ್ಲಿ ಏಳು ತಿಂಗಳಲ್ಲಿ ವಿಚಾರಣೆ ಮುಗಿಸಿ ಆತ ದೋಷಿ ಅಂತೇಳಿ ತೀರ್ಪು ಕೊಟ್ಟಿರುವಂಥದ್ದು ಇದೇ ನನ್ನ ಪ್ರಕಾರ ಮೊಟ್ಟ ಮೊದಲ ಬಾರಿಗೆ ಈ ಥರದೊಂದು ತೀರ್ಪು ಹೊರ ಬಂದಿದೆ. ಆಮೇಲೆ ಈಗ ಶಿಕ್ಷೆ ಪ್ರಮಾಣ ಎಷ್ಟಿರ್ಬೋದು? ಏಳು ತಿಂಗ್ ಏಳು ವರ್ಷ ಇರುತ್ತಾ ಅಥವಾ ಹತ್ತು ವರ್ಷ ಇರುತ್ತಾ, ಹದಿನಾಲ್ಕು ವರ್ಷ ಇರುತ್ತಾ, ಅಥವಾ ಜೀವಾವಧಿ ಶಿಕ್ಷೆ ಆಗುತ್ತಾ? ಒಂದು ವೇಳೆ ಜೀವಾವಧಿ ಶಿಕ್ಷೆ ಆಗಲಿ ಅಥವಾ ಶಿಕ್ಷೆ ಪ್ರಮಾಣ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರ ಮುಂದಿನ ನಡೆ ಏನಿರ್ಬೋದು, ಅವ್ರೇನು ಮಾಡ್ಬೋದು, ಅವ್ರ ಮುಂದೆ ಇರುವಂಥ ಆಪ್ಷನ್ಗಳೇನು? ಆಮೇಲೆ ನೋಡಿ, ಈಗ ತೀರ್ಪೇನೋ ಹೊರಗಡೆ ಬಂದಿದೆ, ಆ ತೀರ್ಪನ್ನು ಪ್ರಶ್ನೆ ಮಾಡೋದಕ್ಕೂ ಕೂಡ ಅವ್ರಿಗೆ ಅವಕಾಶ ಇದೆ. ಎಲ್ಲಿಗೆ ಹೋಗ್ಬೋದು? ಹೈಕೋರ್ಟ್ಗೆ ಹೋಗ್ಬೋದು, ಹೈಕೋರ್ಟ್ ಕದ ತಟ್ಬೋದು. ಹೈಕೋರ್ಟ್ ಮೆಟ್ಟಿಲೇರೋದಕ್ಕೆ ಪ್ರಜ್ವಲ್ ರೇವಣ್ಣಗೆ ಅವಕಾಶ ಇದೆ.